Hi friends, welcome back to Favourite Feast Vlogs. ನಾನು ನಿಮ್ಮ ಕುಮಾರಸ್ವಾಮಿ. ಸ್ನೇಹಿತರೆ, ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಗಂಗಮ್ಮ ದೇವಿ ಜಾತ್ರಾ ಮಹೋತ್ಸವ ಮಲ್ಲೇಶ್ವರಂ. ಹಾಗೆ ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ, ಆ ಗಂಗಮ್ಮ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಗಂಗಮ್ಮ ದೇವಿ ಜಾತ್ರೆ ಸುಮಾರು 97ನೇ ವರ್ಷದ ಜಾತ್ರೆ ಈಗ ನಡೀತಾ ಇದೆ. ತುಂಬಾ ಪವರ್ಫುಲ್ ದೇವತೆ ಅಂತಾನೆ ಹೇಳ್ಬೋದು. ಈ ದೇವಿಯನ್ನ ಭಕ್ತಿಯಿಂದ ನೀವು ಬೇಡ್ಕೊಂಡ್ರೆ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನ ಕರುಣಿಸ್ತಾರೆ ತಾಯಿ. 3 ದಿವಸ ತುಂಬಾ ವಿಜೃಂಭಣೆಯಿಂದ ಜಾತ್ರೆ ನಡೀತದೆ. ಇದು ನೋಡಿ ಸ್ನೇಹಿತರೆ, ದಕ್ಷಿಣ ಮುಖ ನಂದಿ ತೀರ್ಥ ಗಂಗಮ್ಮ ದೇವಿಯ ದೇವಸ್ಥಾನದ ಎದುರಿನಲ್ಲಿ ಇರುವಂತದ್ದು. ಪುಷ್ಪಗಳಿಂದ, ವಿದ್ಯುತ್ ದೀಪಗಳಿಂದ ವರ್ಣರಂಜಿತ ಅಲಂಕಾರಗಳನ್ನ ಮಾಡಿದ್ದಾರೆ. ಸಖತ್ತಾಗಿ ಕಾಣ್ತಾ ಇದೆ. ಓಂ ಶ್ರೀ ಗಂಗಮ್ಮ ದೇವಿ ನಮೋ ನಮಃ. ನೋಡಿ ಏನ್ ಸಖತ್ತಾಗಿ ಮಾಡಿದ್ದಾರೆ ನೋಡಿ. ದೇವಿ ಕಣ್ಣು ಮಿಟುಕ್ಸೋದು, ಕತ್ತನ್ನ ಗುಣುಕಾಕೋದು ಎಲ್ಲ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದ ಆ ರೀತಿ ತುಂಬಾ ನಯನ ಮನೋಹರವಾಗಿ ಸುಂದರವಾಗಿ ಅಲಂಕಾರಗಳನ್ನ ಮಾಡಿದ್ದಾರೆ ಸ್ನೇಹಿತರೆ. ಒಮ್ಮೆ ಆದ್ರೂ ನೀವು ಬನ್ನಿ, ಗಂಗಮ್ಮ ದೇವಿಯ ಜಾತ್ರೆಯನ್ನು ನೋಡಿ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, HasiKaragaUtsava ದೇವಸ್ಥಾನದ ಮುಂಭಾಗದಲ್ಲಿ ದೊಡ್ಡದಾಗಿ ರಂಗೋಲಿಯನ್ನು ಹಾಕ್ತಾರೆ. ಸ್ನೇಹಿತರೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಸಿ ಕರಗ ಉತ್ಸವ ದೇವಸ್ಥಾನದ ಒಳಗಡೆಯಿಂದ ಬರ್ತಾ ಇದೆ. ಬನ್ನಿ ನೋಡೋಣ. ಅಲ್ಲಿಂದ ಬಂದಂತಹ ಹಸಿ ಕರಗ ಉತ್ಸವ ದಕ್ಷಿಣಮುಖ ನಂದಿ ತೀರ್ಥ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ದೇವರಿಗೆ ನಮಸ್ಕಾರವನ್ನು ಮಾಡಿ ಮತ್ತೆ ವಾಪಸ್ ದೇವಸ್ಥಾನದ ಹತ್ರ ಬಂದು ರಂಗೋಲಿಯ ಮೇಲೆ ನರ್ತನ ಮಾಡ್ತಾರೆ. ತುಂಬಾನೇ ನಯನ ಮನೋಹರವಾಗಿರುತ್ತೆ. ಓಂ ಶ್ರೀ ಗಂಗಮ್ಮ ದೇವಿ ನಮೋ ನಮಃ. ಈಗ ದಕ್ಷಿಣ ಮುಖ ನಂದಿ ತೀರ್ಥ ಹತ್ರ ಹೋಗಿ ಅಲ್ಲಿ ಮುಗಿಸ್ಕೊಂಡು ವಾಪಸ್ಸು ಬರ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ HasiKaragaUtsava. ಹಾಗೆ ನೆಕ್ಸ್ಟ್ ನೀವು ಸಾಧ್ಯವಾದರೆ ಜಾತ್ರೆಗೆ ಬಂದು ದೇವಿಯ ದರ್ಶನವನ್ನ ಪಡೆಯಿರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching till end. Bye bye, see you.